ಹಲೋ ವಸುಮತಿ, ಆನೆ ಜಾನ್ಚಿಕ್ಕಿ, ಆರಾಮಿದ್ಯಾ? ಹ್ಮ್, ಆರಾಮಿದ್ನೆ. ಬೆಳಗ್ ಬೆಳಗ್ಗೆನೆಯ ಒಂದು ವರ್ತಮಾನ ಬಂತ ಇಲ್ಯ. ಅಯ್ಯೋ, ಅದನ್ನ ಕೇಳ್ಕೊಂಡು ಹೆಂಗೆ ತೆಳ್ಳೆ ಒಂಚೂರು ಗಂಟ್ಲಲ್ಲಿ ಇಳ್ದಿಲ್ಯೆ. ಒಂದ್ ಕುರ್ತೆ ಚಾ ಒಂದ್ ಕುಡ್ಕೊಂಡು ಹಂಗೆ ನಿಂಗ್ ಫೋನ್ ಮಾಡೋಣ ಹೇಳಿ ಬಂದಿ. ಹಾ, ಅದೇ ಆ ಹೊಳಿಗೆಲ್ಲವ ಪೈಪ್ ಹಾಕ್ತವಡ. ಮೊನ್ನೆನಿಂದನೇ ಯಾ ಪೈಪ್ ಹಾಕ್ತಾ ಪೈಪ್ ಹಾಕ್ತಾ ಹೇಳ್ಕೆ ಇದ್ದಿದ್ದ ಇಲ್ಲೆಲ್ಲವ. ನಾನು ಅದೇ ಯಮನೆ ಜಡ್ಡಿಪಾಲ್ ಕೆರೆಗೆ ಪೈಪ್ ಹಾಕಿ ಮನೆಗೆಲ್ಲ ನೀರ್ ತರ್ತವಾರ್ವಲ್ಲ ಹೇಳ್ಕೊಂಡು ಅಕ್ಲಾಕೊಂಡು ಸುಮ್ಮನೆ ಸತ್ತಿದ್ದಿ. ಇವತ್ತು ನೋಡಿರೆ ನಮ್ಮೂರ್ ಹೊಳಿಗೆಲ್ಲ ಪೈಪ್ ಹಾಕ್ತವಡ. ಅದಂತ ಪೈಪ್ ಹಾಕೊಂಡು ಬಯಲ್ಸೀಮೆ ಬದಿಗೆಲ್ಲ ನೀರ್ ತಗೊಂಡ್ ಹೋಪ ಪ್ಲಾನ್ ಅಡ ಇವ್ರದ್ದು. ಹ್ಮ್, ಎಂತ ಹೇಳ್ತ್ವಲೆ ಉದ್ಯೋಗ ಇಲ್ಲಗಿದ್ದ ಆಚಾರಿ, ಅದೇ ಕತೆನೇ ಇದು. ಕಂಡ ಜಿಲ್ಲೆನೆ ನಾವು ಸುಮತಿ, ಈ ಬಾಳ್ಗಾರ್ ಹೊಳಿಗೆ ಪೈಪ್ ಹಾಕೊಂಡು ಸಿರ್ಸಪೇಟೆ ಬದಿಗೆ ಹೋಜ್ವಲೆ. ಹಗ್ಗಾರ್ ಬ್ಯಾಸ್ಗೆಲಿ ಆ ಮಾಣಿ ಮನೆ ಮೋಟರ್ ಸೈಕಲ್ ಮೇಲೆ ಕುಂತ್ಕೊಂಡ್ ಬಪ್ಪಕ್ಕೆ ನೋಡಿದ್ನೆ. ರಸ್ತೆಲೆಲ್ಲ ಏನ ಘನ ನೀರ್ ಹರಿತು, ಒಬ್ಬನೊಬ್ರು ಸರಿ ಮಾಡವಿಲ್ಲ. ಎಲ್ಲಾ ಕಾರ್ ಮೇಲೆ ಗುರು ಬುರು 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 ಓಡೋದೊಂದ್ ಮಾಡ್ತಾ ಬಿಟ್ರೆ ಇದನ್ ಸರಿ ಮಾಡೋ ಒಬ್ಬನೊಬ್ರಿಲ್ಲ. ನಮ್ಗೆ ಆ ನೀರ್ ನೋಡ್ಕೊಂಡ್ ಕೋಳ್ ಬೇಯ್ತು. ಹಾ, ಇದು ಹಂಗೆಯ ಮತ್ತೆ ಮಾಡಕ್ಕಿದ್ರೆ ಉಮೇದಿಂದ ಘನಕಷ್ಟು ದುಡ್ಡು ಖರ್ಚು ಮಾಡಿ ಅದಷ್ಟು ನೀರ್ ಹಾಳ್ಗರ್ದು ಮಾಡಿಕ್ ನಡೀತಾ. ಕಡೆಗಿದು ಇಲ್ಲಿ ಹಾಳಾದ್ರೆ ಇದಾದ್ರೆ ಎಲ್ಲ ನೋಡೋವ್ ಯಾರು? ಯಾರು ಇಲ್ಲ. ನೀರ್ ನಮಗೂ ಇಲ್ಲ, ಅವಕ್ಕೂ ಇಲ್ಲ ಮಾಡ್ತಾವ. ಅದಕ್ಕಾಗಿ ವಸುಮತಿ, ನಾವು ಇದನ್ ಮಾಡಲ್ ಕೊಡಲ್ಲಾಗ. ಅದು ಗುರುಗಳು ಗಿರುಗಳು ಎಲ್ಲರೂ ಇದ್ರ ಸಲುವಾಗಿ ಹೋರಾಡ್ತಾ ಇದ್ವಡೆ. ಅದ ನಾವು ಅವ್ರ ಸಂತಿ ಸೇರನ. ನಾಡ್ದಿಗೆ ಹನ್ನೊಂದನೇ ತಾರೀಕು ಸಿರ್ಸಪೇಟೆಲಿ ಅಂತ ಒಂದ್ ದೊಡ್ಡ ಸಮಾವೇಶ ಮಾಡ್ತವಡ. ನಾವ್ ಕೊಡಲ್ ಬತ್ತಿಲ್ಲ ಇದ್ರ ಹೇಳಿ ಕಡಾ ಖಂಡಿತವಾಗಿ ಹೇಳ್ತ್ವಡ. ಅವಾಗ ರಾಶಿ ಜನ ಸೇರವಡ. ಅದಕ್ಕಾಗಿ ನಾವು ಅವತ್ತು ಮುದ್ದಾಮ್ ಅಲ್ಲಿಗೆ ಹೋಪನ. ಶ್ರಾದ್ದ ಸಮಾರಾಧನೆ ಅದು ಇದು ಹೇಳ್ಕೆತ್ ಕುತ್ಕೊಳ್ಳಲಾಗ. ಅದ ನಾನು ಯಮನೆ ಮಾಣಿಯವ್ರ ಹತ್ರ ಹೇಳಿಗಿದ್ದೆ, ಬೆಂಗಳೂರಲ್ಲಿ ಇದ್ದವ್ರ ಹತ್ರ ಎಲ್ಲವ. ತಮ್ಮ, ನಾ ನಿಂಗವು ಶನಿವಾರ ದಿವಸ ರಾತ್ರಿ ಉಟ್ಟು ವಸ್ತ್ರದಲ್ಲಿ ಬಸ್ ಹತ್ತದಯ್ಯ, ಐತವಾರ ದಿವಸ ಈ ಸಭೆಗೆ ಎಲ್ಲರೂ ಬಪ್ಪದಯ್ಯ, ಬರ್ದೆ ಒಂದಿದ್ರು ನೋಡ್ಕೇಳಿ. ಕಡೆಗೆ ಹಗ್ಗಾರ್ ಬ್ಯಾಸ್ಗೆಲಿ ಒಂದ್ ಗುಡ್ಡ ದೋಸ್ತರು ಕರ್ಕೊಂಡ್ ಇಲ್ಲಿ ಹೊಳೆ ಮೀಯಲ್ಲ ಹೇಳಿ ಬತ್ತಿ, ಹೊಳೆ ಮೀಯದಿರ್ಲಿ, ನೀಕೆ ತೊಕ್ಕಂಬ್ಲು ನೀರ್ ಇರ್ತಿಲ್ಲ ಕಡೆಗೆ. ಆ ಹೇಳಿದ್ದು ಕೇಳಿ ಒಂದ್ ಹನಿಯ ಹೇಳಿ ಬುದ್ಧಿವಾದ ಹೇಳಿ ಫೋನ್ ಮಾಡಿದ್ದಿ. ಹಾ, ಅಡ್ಡಿಲ್ಲ ಹೇಳಿ ಹೇಳಿದ್ವೆ. ಬೇಕಾದ್ ನೋಡು ವಸುಮತಿ, ಈಗ ಯಾಕೋ ದಣಿ ಆ ಮಳೆಗಾಲ ಕಳೆದ್ದಲೆ ಹೊಳೆ ತುಂಬಿಕೊಂಡಿದ್ದಂಗ್ ಕಾಣ್ತು. ಹನಿ ಹಗ್ಗಾರ್ ಬ್ಯಾಸ್ಗೆಲಿ ಹೊಳೆಲೆಲ್ಲ ಬ್ಯಾಲ್ ಬಿಟ್ಕೊಂಡು ಬಸ್ಸು ಕಾರು ಓಡಾಡ್ಲಕ್ಕು ಆ ನಮ್ನೆ ಹಾಕೊಂಡಿರ್ತು. ಇದು ಯಾರ್ ನೋಡ್ತ? ಅದು ಅವಕ್ ಬೇಕಜ? ನಾ ಬೇಕಾಗಿದ್ದು ನಮಗೆ ಹೊಳೆ ಅದ. ಅದಕ್ಕಾಗಿ ನಾವು ಅದ್ರ ರಕ್ಷಣೆ ಮಾಡ್ಕೊಂಬದೆಯ. ಎಂತ ಕೆಲ್ಸ ಇದ್ರು ವಸುಮತಿ ಬಿಟ್ಕೊಂಡು ಈ ಇದಕ್ ಹೋಪದೆಯ ನಾವು. ನೀನು ಆ ನಿಂಗಳೂರ್ ಮ್ಯಾಲಿನ ಮನೆ ಕಡೆ ಮನೆ ಬದಿಯವ್ರ ಹತ್ರ ಎಲ್ಲವ ಹೇಳ್ಬಿಡು, ಎಲ್ಲ ಒಟ್ಟು ಹಾಕೊಂಡ್ ಬನ್ನಿ. ನಾನು ಅದೇ ಈಗ ಒಂದೊಂದ್ ಮನರ್ಪಣೆ ಮಾಡಿಕೈಯ ಎಲ್ಲ ಬದಿಗೂ ಹೋಗಿ ಹೇಳಿಕ್ ಬಂದ್ಬಿಡ್ತಿ. ನಿಮ್ಮನೆ ಮಾಣಿಗೆ ನಿಂಗಳೂರ ಹೊರಬದಿಗಿದ್ದಂತ ಮಕ್ಕ ಮರಿಯಕ್ಕಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ಬಿಡವಡ ಹೇಳು. ಹಾ, ಈಗ ನಾವೇನಾದ್ರೂ ಅಲಕ್ಷ್ಯ ಮಾಡಿರೆ ನಾಳೆ ಅನುಭವಿಸೋ ನಾವೇ ಎಲೆ. ಅದ ಇದ್ದಿದ್ ಕಳಕಂಬ್ಲೆ ಎಷ್ಟೊತ್ತು ಬೇಡ, ಗಳಿಸ್ಕೊಂಬ್ಲಾಗ್ತ ನಮ್ಮ ಹತ್ರ. ಅದಕ್ಕಾಗಿ ಹೇಳ್ಬಿಡು ಹಂಗಾರೆ. ಯಾಕ ಇಡ್ಲಾ? ಹಾ.